Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ ಅಂತ. ಇಲ್ಲಿಂದ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲಿನ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ನೋಡ್ರಿ, ಅನ್ವಿತನ್ ನ್ಯೂ ಯೂನಿಫಾರ್ಮ್ ಇದು ಸಿಕ್ಸ್ತ್ ಸ್ಟ್ಯಾಂಡರ್ಡ್. ಸೊ ಈಗ ಟೂ ಡೇಸ್ ಅದ, ತ್ರೀ ಡೇಸ್ ಅದ ಹಾಕೊಂಡು ಹಾಕಂತ.
Three third day.
ಹ್ಮ್ ಚಂದ ಐತಿ ನೋಡ್ರಿ. ಹೆಂಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡಿ. ಸೊ ಈಗ ಹಸ್ಬೆಂಡ್ ಅನಿತಾಗ ನಾಷ್ಟ ಮಾಡ್ಸಕಂತಾರ. ಹ್ಮ್
ತಂಡಿ ಹೆಂಗಿಲ್ಲ.
ಥಂಡಿ ಹಿಡಿಯಂಗಿಲ್ಲ ಸಮ್ಮರ್ ಡೇ ಒಳಗ ಫುಲ್ ಗರ್ಮಿ ಆಗತ್ತ. ಮೊದ್ಲ ಸೆಕಿ ಹೊಯ್ತೈತಿ, ಮಾರಿ ಮೈ ತುಂಬ ನೀರ್ ಇಳಿತಿರ್ತೈತಿ. ಹೆಂಗ್ ಮಾಡ್ತಾಳ ಆ ಡ್ರೆಸ್ ಒಳಗ ಫುಲ್ ದಿಪ್ಪ ಐತದ ಡ್ರೆಸ್. ಸೊ ಇವತ್ತು ಹಸ್ಬೆಂಡ್ದು ಹಾಲಿಡೇ ಇರೋದ್ರಿಂದ ಹಾಲಿಡೇ ಇದ್ದಿನ ಅವರ ಉಣಿಸ್ಬೇಕು ನೋಡ್ರಿ ಅನ್ವಿತಾಗ. ಅರವಿಂದ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸೇನಿ. ಅವ ಆಲ್ರೆಡಿ ಸ್ಕೂಲಿಗೆ ಹೋಗಿ ದೀಡ್ ತಾಸು ಆತು. ಈಕಿ ಅನ್ವಿತ ಈಗ ಹೊಂಟಾಳ. ಹೆಂಗೈತೆ ಅನ್ವಿತ ಪಲಾವ್? ಚಲೋ ಐತಿ?
ಹ್ಮ್.
ಹ್ಮ್
ಇದು ಅನ್ನ ಉಂಡ್ರ ಮೈ ನೋವು ಬರ್ತೈತೆ.
ಹ್ಮ್
ಏನು?
ಅನ್ನ ಉಣ್ಣುವಂಗ ಆಗದ ಅದನ್ನೀಗ ನೋಡಿ.
ಹ್ಮ್ ಹ್ಮ್ ಪಲಾವ್ ಗಿಲಾವ್ ಯಾವಾಗ ತಿನ್ಸ್ಬೇಕ ತಿನ್ಬೇಕು ಅನಿಸ್ತೈತಿ, ಮೈ ನೋವು ಬಂದ್ಬಿಡ್ತೈತಿ.
ಹ್ಮ್
ನಿನ್ನೆ ತಿಂದ್ಬಿಟ್ಟಿನಿ, ನೋವು ಬಂದ್ಬಿಡ್ತೈತಿ.
ನಿನ್ನೇನಾರ ವೈಟ್ ರೈಸ್ ತಿಂದಿನ?
ಹಾ, ಸಾಂಬಾರು ಸೊಪ್ಸಾರು ಇತ್ತ.
ಹ್ಮ್
ಅದಿಷ್ಟ.
ನೋಡ್ರಿ, ಈಗ ಎರಡು ದಿನ ವ್ಲಾಗ ಮಾಡಿಲ್ಲ, ಇವತ್ತು ಮಾಡಾಕಂತೀನಿ. ದಿನ ದಿನ ವ್ಲಾಗ್ ಮಾಡಕ್ ಆಗವಲ್ದು. ಈಗ ಎಷ್ಟೊಂದು ವ್ಲಾಗ್ ಪೆಂಡಿಂಗ್ ಆಗ್ಯಾವು.
ಅನ್ವಿತ, ಟೈಮ್ ಆಗೈತಿ.
ಮೊನ್ನೆ ಕಪ್ಪತ್ ಗುಡ್ಡದ್ದು
ಐವತ್ತು ಮಿನಿಟ್ ಮುಂದೈತೆ.
ಗಾಡಿ ಹತ್ತು ಮಿನಿಟ್ ಮುಂದೈತೆ. ಗಾಡಿ ಚಲೋ ಮಾಡ್ಬೇಕಾ ಇನ್ನು?
ಮಾಡಬೇಡ ಅನ್ವಿತ, ಟೈಮ್ ಆಯ್ತ.
Rose, white rose.
White rose.
ಇದು ಯಾಕೋ ಪಾದ ನೋವು ಬರತ್ತೆ ಸುಮ್ ಸುಮ್ಮನೆ ಅಂತ.
ಯಾಕೆ ನೋವು ಬರಾಕತೈತಿ?
ಇದು ಯಾಕೋ ಯಾಕನ ಒಟ್ಟ ಪಾದ ಅಂಗಾಲ, ಪಾದ ಅಂದ್ರೆ ಮ್ಯಾಗಲ್ಲ, ಮಾ ಪ- ಅಂಗಾಲ.
ಕೆಳಗ.
ಹ್ಮ್ ಸಂಬಂಧ ನೋವು ಇದು ಒಟ್ಟು ನೋವು ಆಗ್ಯಾವ. ಇದು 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 ಪಾ ಇದು ಪಾ ಅಂಗಾಲ.
ಕಪ್ಪತ್ ಗುಡ್ ಗುಡ್ಡ ಹತ್ತಿಲ್ಲ ಅದಕ್ಕನ, ಅದಕ್ಕೆ ಅಂಕರ್ ಚಾನ್ಸ್ ಇಲ್ಲ ಬಿಡು.
ಎಲುಬುಗಳು ಎಲುಬುಗಳು ನೋವು ಆಗ್ಯಾವ.
ಮತ್ತೇನೋ ನೋವು ಇಲ್ಲ ಅಂದಿಲ್ಲ ಅವತ್ತು.
ಗಾಡಿ ಬಿದ್ದ ನಂಗೂ ಕಾಲು ಸಾಕತ್ತ.
ನಂದು ಇನ್ನ ಮೊನ್ಕಾಲ್ ನೋವು ಐತಿ.
ನಿಂದ.
ನಿಮ್ಮ ಮೊನ್ಕಾಲ್ ನೆಲಕ್ಕೆ ಊರಿದ್ನೆ ಅಂದ್ರ ನೋವು ಅಕ್ಕೋ ಎಡ್ಡು.
ಹ್ಮ್ ಟೈಮ್ ಆಗೈತಿ ಪುಟ್ಟ.
ಹಿಂಗ ಸೊಳೆ ಪಡ್ದೆ ಒಳಗೆ ಹೋಗು ಮತ್ತ ಮೊನ್ಕಾಲ್ ಹಚ್ಚ ಒಳಗೆ ಹೊಕ್ಕಿನಿಲ್ಲ ಅವಾಗ.
ಹ್ಮ್
ಇನ್ನು ಉಳ್ಕೆ ಟೈಮ್ನ ಮೊನ್ಕಾಲೆಲ್ಲ ಹಚ್ಚುದನ ಇಲ್ಲ.
ಪಪ್ಪಾಗ ರೂಢಿ ಆಗೈತೆ.
ಹ್ಮ್ ಬಡೋನ್.
ರೈಟ್.
ಹ್ಮ್
ಹ್ಮ್ ಹ್ಮ್
ನೋಡ್ರಿ ಹೆಂಗೈತಿ ಅನ್ವಿತಂದ ನೀವು ಯೂನಿಫಾರ್ಮ್. ಗೌರ್ಮೆಂಟ್ ಸ್ಕೂಲ್ದು ಹೆಂಗ ಇರ್ತೈತಿ ನೋಡ್ರಿ, ಸೇಮ್ ಹಂಗ ಇವಾಗ.
ಹ್ಮ್ ಹ್ಮ್
ಇಷ್ಟು ದಿನ ಫ್ರಾಕ್ ಇತ್ತು.
ಹ್ಮ್
ಹ್ಮ್ ಹ್ಮ್
ಎಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗಿ ತ್ರೀ ಮಂತ್ಸ್ ಆಗೈತಿ.
ಇದೇನ?
ಏನ ಏನಾತ ಏನ ಬಂತ್ ಬಾಯಾಗ? ಕರ್ಬೇವ್ ಬಂತ ಏನ್ ಬಂತ ನೋಡ್ರಿ.
ಕರಿಬೇವು.
ಕರ್ಬೇವ್ ಬಂದ್ರ ಉಬ್ಬಸ್ಕೊಂತ. ಹಾ, ಕರ್ಬೇವ್ ತಿಂದ್ರಣ ನಿನ್ಗೆ ಹೇರ್ಸ್ ಎಲ್ಲ ಚೆನ್ನಾಗ್ ಬರ್ತಾವ ನೀತ ಬ್ಲ್ಯಾಕ್ ಆಗಿ.
ಹ್ಮ್ ಕಣ್ಣಿಗೆ ಭಾಳ ಚಲೋ ಅದ.
ಹಾ, ಕಣ್ಣಿಗುನು ಚಲೋ, ಕಣ್ಣಿಗುನು ಚಲೋ ಅನ್ವಿತ.
ಕರ್ಬೇವು ತಿನ್ಬೋದದ.
ಮೊನ್ನಿಂದ ಕಣ್ಣಿದಾಗಿತ್ತಿಲ್ಲ, ಅದ ಹತ್ತಿರದಿಂದ ನೋಡ್ತಿ.
ನಂಗ ಇದು ಬಾಯಾಗ ಏನೋ ಆಗಂಗಿಲ್ಲ, ಈ ಗಂಟಿನ ಲೆವೆಲ್ ಹೋಗಂತ ನಂಗೆ.
ಹ್ಮ್ ಸಣ್ಣಗ ತಿಂದ್ ನುಂಗ್ಬೇಕ, ಏನೋ ಹೋಗಲ್ಲ. ಸೊ ನಿಮ್ಮನೆ ನಿಮ್ಮ ಹುಡ್ರು ಹಿಂಗ ಮಾಡ್ತಾರ ಏನ ಹೇಳ್ರಿ. ಕರ್ಬೇವು ಬಾಯಾಗ ಬಂತಂದ್ರ ಉಬ್ಬಳ್ಸ್ಕೊಂತ. ಮೊದ್ಲೇ ಸಣ್ಣಕ್ಕಿರುತ್ಲಿಂದ ಹಂಗ ಅದಕ್ಕಂಕ್ರ ಜಗ್ಗು ಹೊಡ್ತತಿಂದ ನನ್ನ ಕೈಲಿ. ಇನ್ನಾದ್ರೂ ಬಿಡವಳ ಅದನ್ನ ಉಬ್ಬಸ್ಕೊಳೋದು. ನಡಮನೆ ಹಾಕೋತಾರ ಯಾರ?
ನಡಮನಿ ಇದ.
ಮತ್ತ ನೀ ನೀ ನಡಕ್ ಬಂದಿದ್ದಿಲ್ಲ, ಅದಕ್ಕೇನಂತಾರ ಮತ್ ನಡಮನಿನ ಅಂತಾರ.
ಅದನ್ನ ನಡಮನಿ.
ನೀವು ಶನಕಿ ಹಾಕೋ ಟೈಮ್ ಆಗೈತಿ.
ನೋಡ್, ನಾನ ಗ್ರೇಟ್, ನಾನ ಪೈಲ ರೆಡಿ.
ರೆಡಿ ಹಾಕೊಂಡ್
ಪಪ್ಪ ನೀನು ಊಟ.
ಮತ್ ನೀ ಶೂ ಹಾಕೊಳಕಂತೆ ಅಂತಂದು ಒಂದ್ ಎರಡು ರೊಟ್ಟಿ ತಿಂದ್ರದ ತಿನ್ನಕಂತನ. ನಾಳೆ ಗಣಪತಿ ಹಬ್ಬ
ಪಪ್ಪ, ನಾಳೆಗೆ ಗಣಪತಿ ಹಬ್ಬ, ಪಟಾಕಿ ತರ್ಬೇಕ ಇವತ್ತ ರಾತ್ರಿ ಹೋಗಿ.
ನಾಳೆ
ಹ್ಮ್ ತರಕಂತ್ರ
ನಾನಿಲ್ಲ, ನಾ ನಾಳೆ ಗಣಪತಿ ಕುಂದರ್ತೈತ್, ನಾಳೆ ನಾವು ಕೊಡ್ಯಾರ.
ರಾತ್ರಿ ತೊಂಬ ತುಂಬ.
ನಾಳೆ ರಾತ್ರಿ ಹೊಡಿದಾಳವ.
ನಾಳೆ ನಾಲ್ಕು ಹೊಡಿಬೋದು.
ಹಾ.
ಹ್ಮ್ ಟಾಟಾ ಬಾಯ್ ಬಾಯ್.
ಬಾಯ್.
ಹ್ಮ್
ಬಾಲ್ಕನಿ ಒಳಗ್ ಬಾ.
ಹ್ಮ್ ಬರ್ತೇನ. I drop ಹಾಕ್ಲಿಲ್ಲ ನೀ ತನ್ನಿ ನನಗ.
ಆ?
I drop ಹಾಕ್ಲಿಲ್ಲ ಇವತ್ತ.
ಇಲ್ಲ. ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ.
ಬಾಯ್. ಹಾ ಹ್ಮ್
ಈಗ ಕಟಿಂಗ್ ಮಾಡ್ಸ್ಕೊಂಡ್ಬರ್ತೀನಿ ಹೋಗಿ.
ಏನೇನ್ ತಗೊಂಬಂದಿ?
ಈಗ ಈಗ- ಈಗ ಸ್ನಾನ ಮಾಡೀನಿ, ಮತ್ತೆ ಇನ್ನೊಮ್ಮೆ ಸ್ನಾನ ಮಾಡೋದು ಈಗ ಮತ್ತೆ.
ಎರಡೊಂದು ರೂಪಾಯಿ ಮಾಡ.
ಹ್ಮ್, ಮತ್ತೆ ಇದನ್ನ ಈ- ಏನೇನು ತಗೊಂಡಿದ್ಯಾ?
ಅಕ್ಕಿ ತಗೊಂಬಂದಿ.
ಅಕ್ಕಿ, ಒಂದು ರವಾ.
ನಿಂಗೆ ಅಕ್ಕಿ ಅಷ್ಟು ತೊಗೊಂಬರಕ್ಕೆ ಹೇಳಿದ್ನಿಲ್ಲ ನಾನು.
ನನಗೆ ನೆನಪಿದ್ದ ಅಷ್ಟು ತೊಗೊಂಬಂದಿನಿ ರವಾ ಮತ್ತು ಎಣ್ಣೆ ಪ್ಯಾಕೆಟ್.
ಹಾ, ಒಂದ್ ಕತ್ರ ಒಂದ್ ಬೇಕಾಗಿತ್ತು
ಹ್ಮ್ ಕಥ ಈಗ ಇನ್ನೊಮ್ಮೆ ಇವ್ನ ನೆನಪಾರದ ಬ್ಯಾಗೇಜ್ ನಿನಗೆ ಲಗೇಜ್ ಹಿಡ್ಕೊಳಕ್ ಆಗಲ್ಲ ಅಂತ ತೊಗೊಂಬಂದಿನಿ ನಿಮ್ನ.
ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ ಬೆಳಗ್ಗೆ ಬೆಳಗ್ಗೆನ ಡಿಮಾರ್ಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಾರ ಗ್ರೋಸರೀಸ್. ಅಕ್ಕಿ ಅಷ್ಟ ತಗೊಂಡ್ ಬರ್ರಿ, ಇದನ್ನ ಓದಿದ್ದು ಏನು ತರಬೇಡ್ರಿ ಅಂತಂದ್ರ ಏನೇನೋ ತಂದಾರ ನೋಡ್ರಿ. ಇವು ಇವು ಏನಿವು
ಏನು ಹೇಳೋದು?
ನಂಗೆ ಗೊತ್ತಿಲ್ಲವ, ಇವು ಒಮ್ಮೆ ನೋಡಿಲ್ಲ ನೀವು, ಈಗ ನೋಡಿನಿ.
ಎಷ್ಟಲ್ಲ ಇದು? ಆ, ಆ, ಇದು ನೋಡಿಲ್ಲ, ಎಂ ಆರ್ ಪಿ ರೇಟ್ ಏನಂತ ಇದು?
ಫೋನ್ನೇ ನೋಡಿನ ಬಿಡ್ಕರೆ. ಏನೈತಿ?
ಆ, ಯಾವ್ದಂದ್ರೆ ಕಮಲದ ಬೀಜ ಅದು.
ಕಮಲದ ಬೀಜ
ಹ್ಮ್
ಏನ್ ಮಾಡುದು ಇವನ್ನ?
ತಾವ್ರೆ ಬೀಜ, ತಾವ್ರೆ ಗಿಡದ ಬೀಜ.
ಇವ ಪಾಪ್ಕಾರ್ನ್ ತರ ಅವ ಇವು.
ಹಾ, ಅದು ಹುಡುಗರಿಗೆ ತಿನ್ನಿಸ್ಬೇಕು. ಹ್ಮ್, ಪಾಪ್ಕಾರ್ನ್
ಹಂಗ ತಿನ್ನೋದ ನೀವನ್ನ?
ಅಲ್ಲ, ಅದನ್ನ ನೋಡಲ್ಲ. ಹ್ಮ್ ಅಣ್ಣ ಹೇಳಿದ, ಹುಡುಗರು ತಂದು ಕೊಡು, ಹುಡುಗರಿಗೆ ಅವನ್ನ ತಂದು ಕೊಡು, ಚಲೋ ಒಳ್ಳೇದ ಅಂದ.
ಇದು ಗೊತ್ತಿಲ್ಲ ನನಗ. ಆ
ಅದು ತಗೋ.
ಎಣ್ಣೆ ಪ್ಯಾಕೆಟ್ ಇದ್ದು, ಎಣ್ಣೆ ಪ್ಯಾಕೆಟ್ ಹಾಕಿ ತರಕ್ ಹೋದ್ವಿ. ಮತ್ತೇನ್ ತಂದಿ?
ಹ್ಮ್
ರವೆ ತಗೊಂಬಂದಿ, ಬೆಲ್ಲ ತಂದಿನ? ಸಣ್ಣ ಸಣ್ಣ ಬೆಲ್ಲ ಅದಾವಲ್ಲ ಇವು. ಈ ಡಿಮಾರ್ಟ್ನ ನೀವು ಬೆಲ್ಲ
ಹ್ಮ್ ಡಿಮಾಂಡ್ ಏನಾದ್ರು ನನಗೆ.
ಇಟ್ಟಿಟ್ಟು ಅದಾವಲ್ಲ ಇವು ಸಣ್ಣ ಸಣ್ಣ.
ಹ್ಮ್ ಇದು ಅಷ್ಟು
ಇವು ಯಾವ ಇವು ಬೆಲ್ಲ ಇದ್ರು ಆರ್ಗಾನಿಕ್
ಆರ್ಗ್ಯಾನಿಕ್. ಇವು ಅಷ್ಟು ತೆಗಿಬೇಡ, ಹಿಂಗ ತೆಗಿ, ಹಿಂಗ ಹೊಳೆ ಮುಚ್ಚು.
ಡಬ್ಬಿ ಹಿಂಗ ಯಾಕೆ ಓಪನ್ ಮಾಡಿದ?
ಹಂಗ ಮಾಡೋದು.
ಹೆಂಗದವು
ಚಲೋ ಅದಾವ.
ಈಗ? ಇನ್ನೂ ಒಂದ್ ಪ್ಯಾಕೆಟ್ ಇದ್ದಂಗ ಐತಲ್ಲ ಬುಟ್ಟಿ ಒಳಗ.
ಹೌದಾ?
ಇರು ಕನ್ನಡ ತಗೊಂಬಂದಿ. ಎಷ್ಟು ರೂಪಾಯಿ ಒಂದ್ ಬಾಕ್ಸಿಗೆ?
ಒಂದೂರ ಎಂಬತ್ತು ರೂಪಾಯಿ.
ಇದ್ರ ಮ್ಯಾಗ ಎಷ್ಟಾಯ್ತಲ್ಲ?
ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ ಐತಲ್ಲ, ನೂರ ಇಪ್ಪತ್ತು ರೂಪಾಯಿ ಕಮ್ಮಿ ಒಂದು ಡಬ್ಬಿ.
ಹ್ಮ್ ಹ್ಮ್
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಹಸ್ಬೆಂಡು ಡಿಮಾರ್ಟಿಗೆ ಹೋಗಿ ಸ್ವಲ್ಪ ಗ್ರೋಸರೀಸ್ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದು ಅವರು ಕಟಿಂಗ್ ಮಾಡಿಸ್ಕೊಂಬರಕ್ಕಂತೇಳಿ ಹೋದರು. ಈಗ ನಾನು ನಾಷ್ಟ ಮಾಡಿಕೊಂಡು ಬ್ಲೌಸ್ ಸ್ಟಿಚ್ ಮಾಡಾಕಂತೀನಿ ನೋಡ್ರಿ. ಬ್ಲೌಸ್ ಅಂದ್ರೆ ಪೂರಾ ಸ್ಟಿಚ್ ಮಾಡೋದು ಮುಗ್ದೈತಿ, ಜಸ್ಟ್ ಅದಕ್ಕೆ ನೆಕ್ಕಿಗೆ ಸ್ವಲ್ಪ ಲೇಸ್ ಅಟ್ಯಾಚ್ ಮಾಡಾಕಂತೀನಿ ಆ್ಯಂಡ್ ಬ್ಯಾಕ್ ಟ್ಯಾಗ್ನ ಅಟ್ಯಾಚ್ ಮಾಡಾಕಂತೀನಿ ಇಷ್ಟ ನೋಡ್ರಿ. ನಾನು ನೈಟ್ ಸ್ಟಿಚ್ ಮಾಡ್ಬೇಕಂತ ಅಂದೆ, ಭಾಳ ಟೈಮ್ ಆಗಿಬಿಟ್ಟಿತ್ತು, ಹತ್ತು ಗಂಟೆ ಆಗಿಬಿಡ್ತು. ಸೊ ಊಟ ಉಂಡು ಎಡಿಟ್ ಮಾಡಿ ಮಲ್ಗೋರಾಗ ಲೇಟ್ ಆಗ್ತೈತಿ ಅಂತೇಳಿ ಸೊ ಅಷ್ಟೇ ಇಟ್ಟು ಊಟ ಮಾಡಿ ಮಲ್ಕೊಂಡೆ. ಮುಂಜಾನೆದ್ದು ಹೊಲದ್ರಾಯ್ತು ಅಂತೇಳಿ ಸೊ ಈಗ ಹೊಲ್ಯಾಕಂತೀನಿ ನೋಡ್ರಿ. ಮತ್ತು ಹೊಲದಿಂದ ಅದಕ್ಕೆ ಗುಂಡಿ ಹಚ್ಬೇಕು, ಕಾಜಿ ಮಾಡಬೇಕು, ಕೈ ಹೊಲಿಗೆ ಅದೆಲ್ಲ ಮಾಡಬೇಕು. ಸೊ ನೋಡಿರಿ ಫ್ರೆಂಡ್ಸ್, ಈಗ ಪೂರಾ ಬ್ಲೌಸ್ ಸ್ಟಿಚ್ ಮಾಡೋದು ಮುಗೀತು ನೋಡಿರಿ. ಸೊ ಈ ರೀತಿಯಾಗಿ ಸ್ಟಿಚ್ ಮಾಡೀನಿ. Simple blouse, lining, just round neck ಇಟ್ಟು ಲೇಸ್ ಇಟ್ಟಿರೋದು ನೋಡ್ರಿ, ಹಿಂಗಾಗೈತಿ. ಕಸ್ಟಮರು ನೆನ್ನೆ ಫೋನ್ ಮಾಡಿದ್ರು, ಬ್ಲೌಸ್ ಆಗೈತೇನ್ರಿ ಅಂತಂದು. ಎಲ್ಲ ಬ್ಲೌಸ್ ಸ್ಟಿಚ್ ಮಾಡೋದಾಗೈತಿ, ಇದು ಒಂದು ಆಗಿರೆಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಸೊ ನೆನ್ನೆ ಸ್ಟಿಚ್ ಮಾಡಿ ಇಟ್ಟೆ.
ತಗೋ ತಿನ್ನು.
ಸಾರು ಒಳಗೆ ಎದ್ಕೊಂಡು ತಿನ್ನಕತ್ತಾರ ನೋಡ್ರಿ ಪಾವು. ಹೆಂಗಿದೆ ಸಾರು?
ಚಲೋ ತಾ.
ಸಾರನ ಆಗೋದದ.
ಹ್ಞೂ ತಗೋ. ನಡ್ಬೇಕಣ ನಡ್ಬೇಕ.
ಹ್ಞೂ ಸಾಕು.
ಹ್ಞೂ ಸಾಕ ನಡ್ಬೇಕ.
ಎಸ್ ಫ್ರೆಂಡ್ಸ್, ಈಗ ಪೂರಾ ಮನೆ ಕೆಲಸ ಎಲ್ಲ ಆಗೈತಿ, ಬಟ್ಟೆ ಎಲ್ಲ ತೊಳೆದಾಕಿದೆ. ಆ್ಯಂಡ್ ಈಗ ಬೆಳಗ್ಗೆ ಬ್ಲೌಸ್ ಸ್ಟಿಚ್ ಮಾಡಿದ್ನಲ್ಲ, ಸ್ಟಿಚ್ ಮಾಡೋಕ್ಕೇನು ನೆನ್ನೆನ ಸ್ಟಿಚ್ ಮಾಡಿದ್ದೆ ಅದು ಬ್ಲೌಸು. ಅದು ಸ್ವಲ್ಪ ನೆಕ್ಕಿಗೆ ಲೇಸು ಆ್ಯಂಡ್ ಹಿಂದೆ ಬ್ಯಾಕ್ ಟ್ಯಾಗ್ ಕಟ್ಟೋದಿತ್ತು. ಸೊ ಅದನ್ನ ಅಷ್ಟೊಂದು ಅಟ್ಯಾಚ್ ಮಾಡಿ ಅದಕ್ಕೀಗ ಗುಂಡಿ ಕಜ್ಜದು ಮಾಡಾಕಂತಿದ್ದೆ. ಈಗ ಇನ್ನು ಅರುಣ್ ಸ್ಕೂಲಿಂದ ಬರ್ತಾನ. ಮತ್ತೇನದ
ಟಮಾಟಿ ಬ್ರೆಡ್ ಅಷ್ಟ.
ಹಂಗ್ಯಾಕೆ ತಿನ್ನೋದದ
ಇದು
ಹೀಟ
ನೀಟು ತಪ್ಪು ಕಲ್ಪಿಸ್ತೀನಿ.
ಸಾರು ಜೋಡಿ ತಿನ್ನಿದ್ ಸಾಕಾಗಿಲ್ಲನ? ರೆಡಿ?
ಹ್ಮ್
ತಾಟಿಟ್ಟು ಬಂದಿದ್ದಿ, ಮತ್ತ ತಾಟ್ ತಗೊಂಬಂದಿ ಆಟ ಆಡಕಂತೀವ?
ಹ್ಮ್
ಜಲ್ದಿ ರೆಡಿ ಆಗ ಮತ್ತ.
ರೆಡ್ನಾಗಿನೀಗ.
ಏನ್ ಹಿಂಗ?
ಹೌದು,
ಹ್ಮ್ ಸೊ ಎಷ್ಟೊಂದ್ ದಿನ ಆಗೈತಿ ರೀಲ್ಸ್ ಮಾಡಿಲ್ಲ, ಈಗ ರೀಲ್ಸ್ ಮಾಡ್ಬೇಕು ನೋಡ್ರಿ. ಒಂದೆರಡು ರೀಲ್ಸ್ ಮಾಡ್ಕೊಂಡು ಅಂತೇಳಿ.
ರೀಲ್ಸ್ ಮಾಡಕನ ನಾ ಹೊರಗೆ ಹೋಗ್ಬೇಕಂತ ಮಾಡ್ತೀನಿ.
ಹ್ಮ್ ಹೊರಗೆ ಹೋಗಕ್ಕ ಇನ್ನು ರೀಲ್ಸ್ ಮಾಡಿ ಹೊರಗೆ ಹೋಗುದು ಈಗ.
ಹ್ಮ್ ಹ್ಮ್
ಅರಿವಿನ ಬರೋ ಟೈಮ್ ಆಗೈತಿ. ನೆಕ್ಸ್ಟ್ ಅನ್ವಿತಾನು ಬರ್ತಾಳ. ಎಲ್ಲ ಅವ್ರು ಬಂದಿಂದ ಅವ್ರನ್ನ ಟ್ಯೂಷನ್ ಕಳಿಸಿಂದ ಹೋಗೋದಾಗತ್ತನ.
ಆದ್ರೆ ನಾವು ಹೋಗ್ಬರ್ತೀನಿ ಇಲ್ಲೇ.
ಹ್ಮ್ ಒಂದೆರಡು ರೀಲ್ಸ್ ಮಾಡ್ಕೊನು ಈಗ ಫಸ್ಟ್, ಆಮ್ಯಾಗ ನೀ ಹೋಗು.
ಏನ? ಹ್ಮ್ ಹ್ಮ್ ನೋಡ್ನು.
ಅನ್ವಿತಾ ಬರ್ಬೇಕಲ್ಲ ಇನ್ನ. ನೋಡಲ್ ಸಾರ್ ಎಲ್ಲೆಲ್ಲೆಲ್ಲ ಚಲ್ಕೊಂಡ್ ಸಣ್ಣ ಹುಡ್ರಗತ್ತೆ ಹೆಂಗ್ ತಿಂತಿ?
ಹ್ಮ್
ಹಾ ಅರವಿನ, ಅದು ಎಸ್ ಎಲ್ಲಿ ತೊಗೊಂಬಂದಿದ್ದ ಫಿಶ್? ಹಾ
ಎಲ್ಲಿ ತಗೊಂಬಂದಿ ಹೇಳ ನಮಗ.
ನೋಡ್ರಿ ಫ್ರೆಂಡ್ಸ್, ಎಲ್ಲೋ ಅರವಿನ ಸ್ಕೂಲಿಂದ ಈಗ ಜಸ್ಟ್ ಬಂದನ್. ಮತ್ ನೋಡಿದ್ರ ಎಲ್ಲಿಂದನ ಫಿಶ್ ತಗೊಂಬಂದು ಈಗ ನೀರ್ ಕುಡಿ ಬಾಟಲ್ನ ಹಾಕೊಂಬಂದು ಈ ಗ್ಲಾಸ್ನ ತೆಗೆದಿಡಕಂತ ನೋಡ್ರಿ. ಯಾಕ ಗಪ್ಪದನಲ್ಲ ಅರವಿನ, ಇಲ್ಲೇನ್ ಮಾಡಕಂತ ಬಂದ್ ನೋಡಿದ್ರ ತೆಗೆದಿಡಕತ್ತಾನ ಗ್ಲಾಸ್ನ ಹಾಕಿ.
ಏ ಎಲ್ಲಿ ಹಿಡ್ಕೊಂಡ್ ಬಂದಿಲ್ಲ ಇವನ ಹೇಳ ಮತ್ತ.
ತೆಗ್ನ್ಯಾಗಂತ ಸ್ಕೂಲ್ ಆ ಸ್ಕೂಲ್ ಮುಂದ್ ನೀರ್ ನಿಂತಾವನ?
ಅಲ್ಲಿ ಇವನ ಎಷ್ಟ್ ಗಂಟೆಗೆ ಹಿಡಿದ್ರಿ? ಎಷ್ಟ್ ಗಂಟೆಗೆ ಹಿಡಿದ್ರಿ?
ಯಾವಾಗ ಹಿಡಿದ್ರಿ? ಪಾರ್ಕ್ನಾಗ ಬಿಟ್ಟಾಕಂತ. ಎಷ್ಟ್ ಎರಡು ಮಿನ ಹಿಡ್ಕೊಂಬಂದಾನ.
ಪೆನ್ಸಿಲ್ ತಂಬ ಪೆನ್ಸಿಲ್.
ನಾವು ಸ್ಕೂಲ್ನಾಗ ಎಷ್ಟು ಫಿಫ್ತ್ನ ಇದ್ದ ನಾವು ಹಿಂಗ ಮಳಿ ಬಂದಾಗ ಹಿಡ್ದಿದ್ವಿ. ಹಿಡಿದು ಬಾಟ್ಲೆ ಹಾಕಿಟ್ಟಿದ್ದೆ ನಾನು. ಸಣ್ಣ ಸಣ್ಣದು ಭಾಳ.
ಅರ್ವಿ ನೋಡ್ರಿ ಇವತ್ತು ಸ್ಕೂಲ್ನಾಗಿದ್ದ ಫಿಶ್ ಹಿಡ್ಕೊಂಡು ಬಂದನ. ಸೊ ಈ ಫಿಶ್ ನೋಡಿ ನನ್ನ ಸ್ಕೂಲ್ ಡೇಸ್ ನೆನಪಾಯಿತು. ಹಿಂಗೆ ಫುಲ್ಲು ರೈನಿ ಸೀಸನ್ ಒಳಗೆ ಫುಲ್ ಮಳೆ ಎಲ್ಲ ಆಗಿ ಜೋರಾಗಿ ಮನೆ ಮುಂದೆಲ್ಲ ನೀರು ನಿಂತಿದ್ದು. ಸೊ ಒಂದು ಸ್ವಲ್ಪ ಗ್ರೌಂಡ್ ಇತ್ತು, ಆ ಗ್ರೌಂಡ್ ಫುಲ್ಲು ನೀರು ತುಂಬಿಕೊಂಡಿತ್ತು. ನಾನು ಹಿಂಗೆ ಅಲ್ಲಿ ಇರೋವಂಥ ಮೀನುಗಳ್ನ ಹಿಡ್ಕೊಂಡು ಬಾಟಲ್ ಒಳಗೆ ತುಂಬಿಸಿ ಇಟ್ಕೊಂಡಿದ್ದೆ.
ಅವಾಗಂತೂ ಮಳೆ ಬಂತು ಅಂದ್ರೆ ಫುಲ್ಲು ಖುಷಿ ಅಂದ್ರೆ ಖುಷಿ. ಅದು ಮನೆ ಮುಂದೆ ಪೂರಾ ನೀರು ನಿಂದ್ರು ಮಟ ಹಿಂಗೆ ಮಳೆ ಬಂತಂದ್ರೆ ಇನ್ನೂ ಖುಷಿ ಅಂದ್ರೆ ಖುಷಿ ನೋಡ್ರಿ. ಅದ್ರೊಳಗೆ ಮೀನುಗಳು ಇದ್ದು ಅಂದ್ರೆ ಅವ್ನ ಹಿಡಿಯೋದು, ಆಟ ಆಡೋದು ಅದ್ರ ಜೋಡಿ. ಸೊ ಈ ಮೆಮೊರಿ ಎಲ್ಲ ನೆನಪಾಯಿತು, ಸ್ಕೂಲ್ ಡೇಸ್ ಮೆಮೊರಿ.
ಸೊ ಹಿಂಗೆಲ್ಲ ಯಾರೆಲ್ಲ ಮಾಡಿರಿ ನೋಡ್ತಿರೋವಂಥ ವ್ಯೂವರ್ಸ್ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಸೇಮ್ ಅರಿವಿನ ಇವತ್ತು ಮಾಡ್ಯಾನ ನೋಡ್ರಿ. ಮಳೆ ಬಂದು ಸ್ಕೂಲ್ ಗ್ರೌಂಡ್ನಾಗ ಪಾರ್ಕ್ನಾಗ ನೀರು ನಿಂತಿದ್ದು ಅಂತ, ಸೊ ಅದ್ರಾಗೇನ ಫಿಶ್ ಇದ್ದು ಅಂತ ಅವನ್ನೆಲ್ಲ ಹಿಡ್ಕೊಂಬಂದ ನೋಡ್ರಿ. ಅದು ನೀರು ಕುಡಿ ಬಾಟಲ್ ಒಳಗೆ ನೀರು ಕುಡಿಯುವಂಥ ನೀರನ್ನ ಚೆಲ್ಲಿ ಸೊ ಅದ್ರೊಳಗೆ ಫಿಶ್ ತುಂಬಿಸ್ಕೊಂಬಂದಾನ. ಫುಲ್ಲು ಅವಾಗ ನೀರಡಿಕೆ ಆಗಿಬಿಟ್ಟೈತಿ. ಮನೆಗೆ ಬಂದು ಬರ್ನ ಘಟ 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 ನೀರು ಕುಡ್ದ. ಅಲ್ಲೇ ಸ್ಕೂಲ್ನಾಗ ಅದು ನೀರು ಕುಡ್ದನಂತ. ಮತ್ತು ಅದ ವಿಚಾರ್ಸಕಂತಿದ್ವಿ, ಎಲ್ಲಿ ತಗೊಂಬಂದಿ ಏನು ಅವನ್ನ ಫಿಶು, ಮತ್ತು ಸ್ಕೂಲು ಇಂದ ಹೊರಗೆ ಹೋಗಿ ಏನಾರು ಹೋಗಿ ತೊಗೊಂಬಂದಾನೇನ ಅಂತಂದು.
ಅದ ಹಸ್ಬೆಂಡ್ ಒಂದು ಪೇಪರ್ ತೊಗೊಂಡು ಪೆನ್ಸಿಲ್ ತೊಗೊಂಡು ಅದ್ರಾಗ ಸ್ಕೂಲ್ದ ಸ್ಕೆಚ್ ಹಾಕಿ ಎಲ್ಲ ತೋರಿಸೋದ್ರು, ಎಲ್ಲಿ ತೊಗೊಂಬಂದು ಏನು ಅಂತಂದು. ನಮಗೊಂದು ಕ್ಲಾರಿಟಿ ಬೇಕಲ್ಲ, ಎಲ್ಲಿ ತೊಗೊಂಬಂದನ ಏನು ಅಂತಂದು. ಸೊ ಅದ ಎಲ್ಲ ಎನ್ಕ್ವೈರಿ ಮಾಡಾಕಂತಿದ್ವಿ, ಸ್ಕೂಲಿಂದ ಹೊರಗೆ ಹೋಗಿ ಏನಾರು ಹೋಗ್ಯಾನ ಅಂತಂದು. ಸ್ಕೂಲ್ ಹೊರಗಿಂದ ಏನು ಹೋಗಿಲ್ಲ. ಈ ಏಜ್ ಒಳಗೆ ಇದೆಲ್ಲ ಮಾಡೋದು ಕಾಮನ್, ತುಂಟಾಟ ಮಾಡೋದು. ಅವಾಗ ಫಿಶ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಫಿಶ್ ಹಿಡಿಯೋದು, ಬಾಟಲ್ ಒಳಗೆ ತುಂಬಿಸಿಡೋದು. ಸೊ ಫೈನಲಿ ಇವತ್ತು ಹಿಡ್ಕೊಂಬಂದ್ಬಿಟ್ಟ ನೋಡ್ರಿ. ಓಕೆ ಫ್ರೆಂಡ್ಸ್, ಅರವಿಂದ್ ಸ್ಕೂಲಿಂದ ಬಂದಿಂದ ಅವನು ಫ್ರೆಶ್ ಮಾಡಿಸಿ ಊಟ ಉಂಡು, ನೆಕ್ಸ್ಟ್ ಅನ್ವಿತನ ಸ್ಕೂಲಿಂದ ಬಂದು ಸೊ ಆಕಿನೂ ಫ್ರೆಶ್ ಆಗಿ ಊಟ ಉಂಡು ಅವರಿಬ್ಬರನ್ನ ಈಗ ಟ್ಯೂಷನ್ಗೆ ಹೋಗಿ ಕಳಿಸ್ಬಿಟ್ಟು ಬಂದೆ ನೋಡ್ರಿ. ಇನ್ನು ನಾನು ಊಟ ಮಾಡಿರಲಿಲ್ಲ ಇವತ್ತು ಮಧ್ಯಾಹ್ನ. ಸೊ ಈಗ ಊಟ ಮಾಡಿದ್ರಾಯ್ತು ಅಂತಂದು ರೊಟ್ಟಿ ಹಾಲು ಬೆಲ್ಲ ತಿಂದ್ರಾತ ಅಂತೇಳಿ ಹಾಲು ಕಾಯಕ್ಕಿಟ್ಟಿನಿ. ರೊಟ್ಟಿನೂ ಮುರ್ಕೊಳಕಂತೀನಿ. ಬಿಸಿ ರೊಟ್ಟಿ ಮಾಡಿಲ್ಲ ಇವತ್ತು, ರೊಟ್ಟಿ ಇದ್ದು ಅಂತಂದು ಅವನ ಕಟು ರೊಟ್ಟಿನ ಮುರ್ಕೊಂಡು ಹಾಕೊಳಕಂತೀನಿ ನೋಡ್ರಿ.
ಟೇಸ್ಟಿ ಆಗಿರ್ಬೇಕಾ?
ಸರಿ.
ಇಲ್ಲೇ ಐತ್ ನೋಡಿ, ಎಲ್ಲಿ ಹುಡುಕಾಡ್ತಿ ತಗೋ, ಹಂಗಾರೆ ಹಾಕೊಂಡ್ ತಿಂದೆ ಅಲ್ಲ.
ಹ್ಮ್ ತಗೋ. ಅರಿವಿನಿಗೆ ಅನ್ಯೂತಿಗೆ ಅನ್ಯೂತಿಗಿಲ್ಲ ಹಂಗತ್ತ.
ಅಲ್ಲದಾವಲ್ಲ ಇನ್ನ ಎರಡು.
ಹ್ಮ್ ತಗೋ. ಅದೇ ರೀ.
ನನಗ ರೊಟ್ಟಿ ಉಪ್ಪು ಖಾರ ಹಾಕ.
ಇದು ಇದನ್ನ ಅಷ್ಟೇ ಹಾಕ್ತೀನಿ ನೋಡಿ, ಮತ್ತೇನು ಹಾಕೋಲ್ಲ. ಬೇಡ.
ಹೆಚ್ಚು ನನಗೆ ಉಳ್ಳಾಗಡ್ಡಿ ಇರ್ಬೇಕು. ಉಳ್ಳಾಗಡ್ಡಿ ದಮ್ ದಮ್ ತಗೊಂಬಂದಿ, ಈಗ ಅರ್ಧ ಹೆಚ್ಚಿದ್ವಿ ಅಂದ್ರ ಇನ್ನ ಅರ್ಧ ಹಂಗ ಉಳಿತೈತಿ.
ಹ್ಮ್ ಅದಕ್ಕೆ ಅದಕ್ಕೆ ವೇಸ್ಟ್ ಆಗತ್ತೆ, ಬೇಡ.
ಸಣ್ಣ ದೊಡ್ಡ ಕುಡಿಯೋದಿರ್ಬೇಕು ಉಳ್ಳಾಗಡ್ಡಿ. ಬರೀ ಅಷ್ಟು ದೊಡ್ಡ ತಗೊಂಬಂದಿ.
ಎಮ್ಮೆ ತರ್ತೀನಿ ನಾನು. ಇದಕ್ಕೆ ಹೋಗಿ ಮಾರ್ಕೆಟ್ಗೆ ಹೋಗ್ಬೇಕು. ಈಗ ಮುಂದೆ ಹೊಸ ಐಡೆಂಟಿ ಕಾರ್ಡ್,
ನೀ ಹೊತ್ತಿಗೆ ಬಂದ್ರೆ ಯಾವಾಗ ಹೋಗ್ಬೇಕು ಮಾರ್ಕೆಟಿಗೆ? ಅಮ್ಮ ಹುಡುಗರು ಸ್ಕೂಲಿಂದ ಬರುತ್ತಲೇ ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ಕೊಂಡ್ ಬರ್ಬೇಕಂದ್ರೆ ಏನದು?
ಐಡೆಂಟಿ ಕಾರ್ಡ್ ಇವತ್ತು ಏನೇ ಅದಕ್ಕೆ ನೀನು
ಅದಕ್ಕ ನಿನ್ಗೆ ಅಕ್ಕಿ ತಗೊಂಡ್ ಅಂತ ಕಳ್ಸಿದ್ದು.
ಅಕ್ಕಿ ಹಾಕ, ಅಕ್ಕಿ ಇದು.
ಅಕ್ಕಿ ಹಾಕ್ಲಿ?
ಎಣ್ಣೆ ಎಣ್ಣೆ
ಏ, ಅಕ್ಕಿ ಹಾಕ್ತೀನಿ ತಡಿ.
ಹಾಕ.
ಹಾಕ್ಲಿ ಅಕ್ಕಿ?
ಆ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಹಾಕ.
ಇದು ನನ್ ಪ್ಲೇನ್ ಆಮ್ಲೆಟ್ ಇಷ್ಟನ ಆಗಲ್ಲ.
ಬಿಡು ಬಿಡು.
ಹಸ್ಬೆಂಡ್ ನೋಡ್ರಿ ಆಮ್ಲೆಟ್ ಮಾಡ್ಕೊಡಕತ್ತಾರ. ಫಸ್ಟ್ ರೊಟ್ಟಿ ಅಲ್ಲಿ ತಿಂತೀನಿ, ಅವನಂತರ ಅನ್ನ ಸಾಂಬಾರ್ ಜೊತೆ ಆಮ್ಲೆಟ್ ತಿಂತೀನಿ. ಹೋದ ಹೋದ ಅತ್ತಾಗ ಹೊಕ್ಕಿ ಜಲ್ದಿ ಬರೋದನ ಇಲ್ಲ. ಹಾ, ರಜಾ ಇದ್ದಿನೂ ಮನ್ಯಾಗ ಇರಂಗಿಲ್ಲ ಇಂತಾವದಿ.
ಹ್ಮ್ ಮನ್ಯಾಗಿಲ್ಲ ನೋಡು.
ಹ್ಞೂ, ಇದ್ದಿ ನೋಡ್ಗಣ ಹೊಕ್ಕಿನಂತ ಹೋದವ ಈಗ ಬಂದಿ. ಖಾರ ಉದುರ್ಸೋದಕ್ಕ ಉಪ್ಪು ಹಾಕ.
ಉಪ್ಪು ಹಾಕಿನಿ.
ಖಾರ ಖಾರ ಪುಡಿ ಹಾಕ್ ಮ್ಯಾಮ್.
ತುಂಬ ತುಂಬ ಅಂತ.
ಹ್ಮ್ ಹಸಿ ಇದ್ದಾಗ ಹಾಕ್ಬೇಕ. ಹಂಗಾದ್ರೆ ತಿನ್ನಾಕ ಟೇಸ್ಟ್ ಇರುತ್ತಲ್ಲ ಸಪ್ಪಂದ.
ಮತ್ತ ಒಟ್ಟು
ಏನವ ನೀನು ಮಾಡಿ ನನ್ನ ಹೆಸರು ಮಾಡ್ತಿ, ಇಡೀ ಚಂದಾಗ ಮಾಡವಲ್ಲಿ. ಉಳ್ಳಾಗಡ್ಡಿ ಹಚ್ಕೋಬೇಕಂತಂದು ಅದು ಉಳ್ಳಾಗಡ್ಡಿ ನೋಡಿ ದೊಡ್ಡ ದೊಡ್ಡ ಇದ್ವು. ಹ್ಮ್
ತಗೋ. ಹ್ಮ್
ನೋಡ್ರಿ ಹಸ್ಬೆಂಡ್ ನೋಡ್ರಿ ಹೆಂಗ್ ಮಾಡ್ರ ಆಮ್ಲೆಟ್.
ಇದು ಹಿಂಗ್ ಹಾಕ್ತೇನೆ.
ಅವ್ರಿಗೆ ಇಷ್ಟ ಆಗತ್, ನನಗೆ ಇಷ್ಟ ಆಗಲ್ಲ ಇದು.
ಅರಿವನಿಗೆ ಅವ್ರು ದೊಡ್ಡದು ಬೇಕಂತಾರ ಅವರು.
ಅದ ಅದನ್ನ ತೆಳ್ಳಗ ಪೇಪರ್ ಗತೆ ಕೊಡ್ತೀವಿ.
ಹ್ಮ್
ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ಬೇಕು, ಮನಗಂಡಾಗತ್ತ ಆಮ್ಲೆಟ್.
ತಗೋ.
ಮತ್ತೆ ಯಾಕೆ ಬಂದೆ ನೀವು ಟ್ಯೂಷನ್ ಇಂದ? ಬುಕ್ ಮರ್ತ್ ಹೋಗಿ ಮೊಳ ಅಡ್ಡಾಡೋದು ಹೊಲ್ಲ, ಇಲ್ಲೇ ಟೈಮ್ ಹೋಗುತ್ ನಿಮ್ದು. ಹಾ ಅರುಣ್, ನೀ ಬರ್ಲಿಲ್ಲ ನಾ ಬಿಟ್ಟ ಹೋಗ್ತೀವಿ ನೋಡು. ಈಗ ಇಷ್ಟೊತ್ತನ ಅನ್ವಿತ ಲೇಟ್ ಮಾಡಿದ್ಲಿ, ಈಗ ನಿಂದು. ಹಾ ನಾನು ಪಾಪ ರೆಡಿಯಾಗಿ ಯಾವ ಹೊತ್ತತ್ ಗೊತ್ತನ?
ತಗೋ ಇದನ್ನ ಮುಕ್ಕೋ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಮಾರ್ಕೆಟಿಗೆ ಹೊಂಟೇವಿ ಶಾಪಿಂಗ್ ಮಾಡ್ಕೊಂಡ್ ಬರಕಂತಂದು. ಎಷ್ಟೊತ್ತನ ಕರೆಂಟ್ ಹೋಗಿತ್ತು, ಜಸ್ಟ್ ಇವಾಗ ಕರೆಂಟ್ ಬಂದ ನೋಡ್ರಿ. ಬರ್ರಿ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ. ಏನೇನು ಶಾಪಿಂಗ್ ಮಾಡ್ಕೊಂಡ್ ಬರ್ಬಾರ್ದು ಅಂತ ನೋಡೋಣ ಅಂತ. ಮಕ್ಕಳು ಆಲ್ರೆಡಿ ಕೆಳಗೆ ಹೋಗ್ಯಾರ. ಈಗ ನೀರು ಬಾಟ್ಲಿ ತಗೊಂಡು
ಹ್ಮ್ ತಗೋ. ಪಾರ್ಕಿಂಗ್ ಒಳಗ ಜಾಗ ಇರುತ್ತ ಇಲ್ಲ ಇಲ್ಲ ಎಲ್ಲಿ.
ನಡ್ಕೊಂತನ ಹೋಗೋದು ಕಾರ್ ತಗೊಂಡ್ರ.
ಹಾ, ಬಸ್ ಸ್ಟ್ಯಾಂಡಿಗೆ ಬಂದಾರ ಅವ್ರು, ಮಾರ್ಕೆಟ್ಗೆ ಹೋಗಿಲ್ಲ ಅವರು. ಇಲ್ಲಿ ಬಸ್ ಸ್ಟ್ಯಾಂಡ್ ಹೋಗ್ಯಾರ.
ಮತ್ತ ಬೀಟ ಹಿಂದಕ್ಕೆ ಹೋಗಬೇಕ.
ಸಿಗ್ನಲ್ ಬಿ ಇಲ್ಲಿ ಬರೋಣ, ಸಿಗ್ನಲ್ ಬೀಳ್ತದೆ.
ಮತ್ತ ಮ್ಯಾ
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮಾರ್ಕೆಟ್ ಒಳಗೆ ಅದೀವಿ. ಸೊ ನೋಡ್ತಾ ಇರ್ಬೋದು ಯಾವ ಪರಿ ಜನ ಅದಾರ ಅಂತಂದು. ಗಣಪತಿ ಹಬ್ಬದ ಹಿಂದಿನ ದಿನ ಮಾಡಿರೋಂತಹ ವ್ಲಾಗ್ ನೋಡ್ರಿ ಇದು. ಸೊ ನಾಳೆ ಗಣಪತಿ ಹಬ್ಬ ಐತೆ ಅಂತಂದ್ರೆ ಅದು ಇದು ಶಾಪಿಂಗ್ ಮಾಡೋದು ಇದ್ದ ಇರ್ತೈತಿ. ಹೂವಿನ ಮಾರ್ಕೆಟು, ಬಾಜಿ ಮಾರ್ಕೆಟು, ಹಣ್ಣಿನ ಮಾರ್ಕೆಟು. ಸೊ ಇದಂತೂ ಸಿಕ್ಕಾಪಟ್ಟೆ ಕ್ರೌಡು, ಕಾಲಿಡಕ್ಕೂ ಜಾಗ ಇಲ್ಲ. ಸೊ ನೋ ನೀವೇ ನೋಡ್ತಿರ್ಬೋದು ನೋಡ್ರಿ ಮ್ಯಾಗಿಂದ ಮ್ಯಾಗ ಹೆಂಗೆ ಹತ್ತಾಗಿದ್ದ ಇತ್ತಾಗಿದ್ದ ಗಾಡಿಗಳೆಲ್ಲ ಹೆಂಗೆ ಬರಾಕಂತಾವ ಅಂತಂದು. ಆ್ಯಂಡು ರೋಡನ್ನು ಫುಲ್ ಬ್ಲಾಕ್ ಆಗೈತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಗಣಪತಿ ಎಲ್ಲ ಕುಂದ್ರಸಕ ರೋಡ್ನಾಗನ ಫುಲ್ ಎಲ್ಲ ಮಂಟಪ ಎಲ್ಲ ಹಾಕಿರ್ತಾರೆ. ಸೊ ಒಂದೊಂದು ಕಡೆ ರೋಡ್ ಅಂತೂ ಫುಲ್ಲು ಬ್ಲಾಕ್ ಆಗಿಬಿಟ್ಟ ನೋಡ್ರಿ. ಈಗ ಮಾರ್ಕೆಟ್ನಾಗ ಬಂದೀವಿ. ಅನ್ವಿತಗನ ಮೇನ್ ಶಾಪಿಂಗ್ ಈಗ.
ಕರೆಕ್ಟ್ ಐತೆ ಅನ್ವಿತಾ, ಡೈಲಿ ವೇರಿಗಿಲ್ಲ, ಬರೋಬ್ಬರ ಐತಿ.
ಈ ಪ್ಯಾಂಟ್ ಇದು ನೋಡ್ರಿ. ಹೌದು, ಇವು ಇಷ್ಟ ಬರ್ತಾವ ಪ್ಯಾಂಟ್ಗಳು. ಇಂತಾವ್ ನಂಗೆ ಭಾಳ ಇಷ್ಟ.
ಕಲರ್ ತೋರಿಸ್ರಿ.
ಕಲರ್ ಚಾಯ್ಸ್ ಮಾಡ್ತಾನೆ ಅಂದ್ರ ನಾ
ನೀನ ಮಾಡ್ಕೊರವ ನಿನ್ ಕಲರ್ ಚಾಯ್ಸ್.
ಫಸ್ಟ್ ನಾನ್ ನೋಡ್ಬೇಕ.
ನೋಡ್ ನೋಡ್. ಓಕೆ, ಶಾರ್ಟ್ ಆಗುತ್ತನ ಇದನ್ ಮಿತ್ತ? ಇಲ್ಲ, ಐತಿ, ಲಾಂಗ್ ಐತೆ. ನೀರ್ಲ ಚೆನ್ನಾಗೈತಿ.
ವೈಬ್ರೇಟ್ ವೇರಿ ಒಂದು ಟಾಪ್ ಕರೀರಿ.
ಎರಡು ತಗೊಂಡು ನಾಲ್ಕು ತಗೊಂಡು
ಹ್ಮ್ ಎರಡು ತಗೋ.
ಬ್ಯಾರೆ
ಎರಡು
ಹ್ಮ್
ಚಿನ್ನಿಗೂ ಇದನ್ನ ತಗೋಬೇಕು.
ಚೆನ್ನಾಗೈತಲ್ಲ, ಕಲರ್ನ ಎಷ್ಟು ಡೀಸೆಂಟ್ ಆಗೈತಿ ನೋಡಿ.
इसमें बड़ा है थोड़ा.
ಹ್ಮ್ ಹ್ಮ್
ಮಮ್ಮಿ, ಇವು ನನಗೆ ಎಲ್ಲ ಫ್ರಾಕ್ಸ್ ನೋಡ್ ನೋಡ್ರ ನಾನು ಸಣ್ಣಕ್ಕಿರ್ಬೇಕು ಅನ್ಸಾಕತೈತಿ.
ಹ್ಮ್ ಎಷ್ಟು ಕ್ಯೂಟ್ ಆಗೈತಲ್ಲ ಇದು ಫ್ರಾಕ್.
ಏ ತೊಂದ್ರೆ ಹಾಕೋರು
ಇದೊಂದು
ಅನ್ವಿತಾ.
ಇವಾಗೂ ಪ್ಯಾಂಟ್ ಅಂತ ಇವು ನಿನಗ ಅದಾವ್ ನಡಿ ಈಗ ಮತ್ ತಗೋಣ ಅಂತ.
ದೀಪ ದೀಪಾವಳಿ ತಗೊಂಡ್ ನಿನಗ.
ಯಾವ್ದೇ ಹಬ್ಬ ಬರಲಿ ಮಾರ್ಕೆಟ್ ಅಂತೂ ಫುಲ್ಲು ಇದೇ ರೀತಿ ರಶ್ ಇರ್ತೈತಿ ನೋಡ್ರಿ. ಜಾತ್ರೆ ಜಾತ್ರೆ ಆದಂಗೆ ಆಗಿರ್ತೈತಿ. ಎಲ್ಲ ಕಡೆ ಫುಲ್ಲು ಲೈಟಿಂಗ್ ಬಗ್ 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 ಅಂತ ಮಿಂಚ್ತಿರ್ತೈತಿ ಮಾರ್ಕೆಟು. ಇನ್ನು ಡೆಕೋರೇಷನ್ ಐಟಮ್ಸ್ ಶಾಪ್ ಅಂತೂ ನೋಡಂಗನೇ ಇಲ್ಲ, ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಅನ್ವಿತಾ ಅಂತೂ ಡೆಕೋರೇಷನ್ ಐಟಮ್ಸ್ ಎಲ್ಲ ನೋಡಿದಾಗೆಲ್ಲ ಮಮ್ಮಿ ಇದನ್ನು ತೊಗೊಳೋಣ ಅದನ್ನು ತೊಗೊಳೋಣ ಅಂತಂದು ಕಂಡಿದ್ದೆಲ್ಲ ತೊಗೊಳೋಣ ಅಂತ ನೋಡ್ರಿ. ಆ್ಯಂಡ್ ಮಕ್ಳಿಗೂ ಒಂದು ರೀತಿ ಜಾತ್ರೆ ಥರ ಎಲ್ಲ ಐಟಮ್ಸ್ನು ಸಿಗ್ತಿರ್ತಾವೆ. ಗಣೇಶ ಹಬ್ಬ ಇರೋದ್ರಿಂದ ಈ ವರ್ಷ ಗಣೇಶಕ್ಕೆ ಹಿಂಗೆ ಮಂಟಪ ಎಲ್ಲ ರೆಡಿ ಇರೋ ಮಂಟಪನ ಎಲ್ಲ ಸೇಲ್ ಮಾಡಕ್ಕೆ ಇಟ್ಟಿದ್ರು ನೋಡ್ರಿ. ಚೆನ್ನಾಗಿದ್ದು ಒಂದು ರೀತಿ ಗಣೇಶ ಕೂರಿಸೋರ್ಗಂತೂ ದೊಡ್ಡ ಸಂಭ್ರಮ ಸಡಗರ ಅಂತಲೇ ಹೇಳ್ಬೋದು. ಈ ಪಾಂಗಳಗಲ್ಲಿ ಗಣಪತಿ ಗಲ್ಲಿನ ಜಾಸ್ತಿ ರಶ್ ಇರೋ ಅಂಥದ್ದು. ಪಾಂಗಳಗಲ್ಲಿ ಒಳಗೆ ಡೆಕೋರೇಷನ್ ಐಟಮ್ಸ್ ಎಲ್ಲ ಸಿಗ್ತೈತಿ. ಇನ್ನು ಗಣಪತಿ ಗಲ್ಲಿ, ಇನ್ನು ಪೂರಾ ಕಡೆ ಬಜಾರು, ಕೊತ್ವಾಲ್ ಗಲ್ಲಿ ಇವೆಲ್ಲ ಬಟ್ಟೆ ಶಾಪಿಂಗು ಮತ್ತು ಬಾಜಿ ಹಣ್ಣು ಹೂ ಇದೆಲ್ಲ ಶಾಪಿಂಗ್ ಮಾಡೋದಿರ್ತೈತಲ್ಲ, ಸೊ ಅಲ್ಲಿ ಎಲ್ಲ ಫುಲ್ಲು ರಶ್ ಇರ್ತೈತಿ ನೋಡ್ರಿ. ಸೊ ಈಗ ಪಾಂಗಗಲ್ಲಿ ಒಳಗೆ ನೋಡ್ರಿ ಇಲ್ಲಿ ಸಮೋಸ ತೊಗೊಂಡಿವಿ. ಇಲ್ಲಿ ಬಂದ್ರೆ ಮಿಸ್ ಮಾಡದೆ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಕ್ಕಿವಿ ಅಂತ ಹೇಳ್ಬೋದು. ನಾನು ಅನ್ವಿತಾ ಗೋಬಿ ತೊಗೊಂಡ್ವಿ, ಹಸ್ಬೆಂಡ್ ಮತ್ತು ಅರ್ವಿನ ಸಮೋಸ ತೊಗೊಂಡ್ರು. ಸಮೋಸ ತೊಗೊಂಡು ಈಗ ನೆಕ್ಸ್ಟು ಶಾಪಿಂಗ್ ಮಾಡೋಕೆ ಶುರು ಮಾಡಿದ್ವಿ ನೋಡ್ರಿ. ಈಗ ಬೈಕ ಹೋಗೋವಲ್ದು, ಸೊ ನಾನು ಅನ್ವಿತಾ ಕೆಳಗನ ಇಳಿದು ಬಿಟ್ವಿ. ಹಣ್ಣಿನಾರು ಹೂವಿನಾರು ತರಕಾರಿ ಅವರು ರೋಡ್ನಾಗನ ಕುಂತ್ ಬಿಟ್ಟಾರ, ರೋಡ್ ನಡುನ ಕುಂತ್ ಬಿಟ್ಟಾರ. ಸೊ ರೋಡೆಲ್ಲ ಫುಲ್ಲು ಬ್ಲಾಕ್ ಆಗಿಬಿಟ್ಟಿತ್ತು ನೋಡ್ರಿ. ಹಂಗೆ ಅದಕ್ಕೆ ನಡ್ಕೊಂತ ಹೋಗಕ್ಕಂತಿದ್ವಿ. ಹಸ್ಬೆಂಡ್ ಸ್ಲೋ ಆಗಿ ಬೈಕ್ ಬಿಟ್ಕೊಂತ ಹೋದ್ರು ನೋಡ್ರಿ. ಈಗ ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಶಾಪಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಈಗ ಮತ್ತೊಂದು ಬಟ್ಟೆ ಶಾಪಿಗೆ ಬಂದಿವಿ. ಈಗ ಅಲ್ಲಿ ಎರಡು ಶಾಪ್ ಒಳಗೆ ಬಟ್ಟೆ ಶಾಪಿಂಗ್ ಮಾಡಿದ್ವಿ. ಸೊ ಇದೊಂದು ಶಾಪ್ ಒಳಗೆ ನೋಡಕಂತೀವಿ ಈಗ.
ಇದು ಓಕೆ ಏನೈತ, ಕಲರ್ಫುಲ್ ಐತ್ ನೋಡಿದು.
ನಂಗೆ ಹಿಂಗತೆ ಕಲರ್ಫುಲ್ ಅಲ್ಲ.
ಹ್ಮ್ ಕಲರ್ ಸಿಗ್ತಲ್ಲ ಐತ್ರಿ. ಇನ್ನೊಂದ್ ಕಲರ್ ಡಾರ್ಕ್ ಬ್ಲೂ ಇಲ್ರಿ, ನೀಟ್ ಐತ್ರಿ ಒಳಗ್.
ಇದು ನೋಡ್ರಿ ರವಿವಾರ ಪೇಟೆ. ಸೊ ಇಲ್ಲಿ ಫುಲ್ ಕ್ರೌಡ್ ಐತೆ ಅಂತ ಹೇಳ್ಬೋದು. ಗಣಪತಿ ಗಲ್ಲಿ ಹತ್ರ ಬರ್ತೈತಿ. ಇಲ್ಲಿನೂ ಬಾಜಿ ಹೂವು ಹಣ್ಣು ಎಲ್ಲ ಸಿಗ್ತೈತಿ. ಸೊ ಹಂಗಾಗಿ ಇಷ್ಟೊಂದು ರಶ್ ಐತಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿಗೆ ಏನ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.